ಕನ್ನಡ ಭಾಷೆಯ ಬಗ್ಗೆ ಅಸಂಬದ್ಧ ಹೇಳಿಕೆ ನೀಡಿರುವ ತಮಿಳು ಚಿತ್ರನಟ ಕಮಲ್ ಹಾಸನ್ ಇವರು ಸ್ವಾಭಿಮಾನಿ ಕನ್ನಡಿಗರಲ್ಲಿ ಕ್ಷಮೆ ಯಾಚಿಸದಿದ್ದಲ್ಲಿ ಕಮಲ್ ಹಾಸನ್ ನಟನೆಯ ಲೈಫ್ ಚಿತ್ರ ಕರ್ನಾಟಕದಲ್ಲಿ ಬಿಡುಗಡೆಯಾಗಬಾರದು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣ ಬೆಳಗಾವಿ ವಿಭಾಗೀಯ ಅಧ್ಯಕ್ಷ ಪಾಪುದಾರೆವರು ಚಿತ್ರ ವಿತರಕರು ತಮ್ಮ ಸ್ವಾರ್ಥ ಲಾಭಕ್ಕಾಗಿ ಕನ್ನಡ ಭಾಷೆಯನ್ನು ಅವಮಾನಿಸಿದ ಕಮಲ್ ಹಾಸನ್ ಅವರ ಲೈಫ್ ಚಿತ್ರ ಬಿಡುಗಡೆಗೆ ವಿತರಿಸಿದ್ದಲ್ಲಿ ಅವರ ಕಚೇರಿಗಳ ಮೇಲೂ ಸಹ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದಾಳಿ ಮಾಡುತ್ತದೆ ಎಂದು ತಿಳಿಸಿದರು ಪ್ರತಿಯೊಬ್ಬ ದೇಶದ ಕಲಾವಿದನು ಎಲ್ಲ ಪ್ರಾಂತದ ಭಾಷೆಗಳ ಮೇಲೆ ಗೌರವ ಹಾಗೂ ಪ್ರೀತಿಯನ್ನಿಟ್ಟುಕೊಳ್ಳುವ ಸಂಸ್ಕಾರವನ್ನು ಬೆಳೆಸಿಕೊಳ್ಳಬೇಕು ತಮ್ಮ ಚಿತ್ರ ಪ್ರದರ್ಶನದ ಯಶಸ್ವಿಗಾಗಿ ಹಾಗೂ ಪ್ರಚಾರ ಪ್ರಿಯತೆಗಾಗಿ ನಾಲಿಗೆ ಹರಿ ಬಿಡುವುದನ್ನು ಬಿಡಬೇಕು ಎಂದರು ಚೆನ್ನೈನಲ್ಲಿ ನಡೆದ ಕಮಲ್ ಹಾಸನ್ ಅವರ ಲೈಫ್ ಸಿನಿಮಾ ಪ್ರಚಾರದ ವೇಳೆಯಲ್ಲಿ ತಮಿಳಿನಿಂದ ಕನ್ನಡ ಹುಟ್ಟಿದ್ದು ಎಂಬ ವಿವಾದಿತ ಹೇಳಿಕೆಯನ್ನು ಕಮಲ್ ಹಾಸನ್ ಅವರು ನೀಡಿದ್ದಾರೆ ಇದು ನಿಜಕ್ಕೂ ಸ್ವಾಭಿಮಾನಿ ಕನ್ನಡಿಗರನ್ನು ಕೆರಳಿಸಿದೆ ಈ ವಿಚಾರವಾಗಿ ಇವತ್ತಿನ ದಿನ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಮಣದಿಂದ ಕಮಲ್ ಹಾಸನ್ ಅವರ ಭಾವಚಿತ್ರಕ್ಕೆ ಬೆಂಕಿ ಇಡುವ ಮೂಲಕ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದೇವೆ ಈ ಕೂಡಲೇ ಕಮಲ್ ಹಾಸನ್ ಅವರು ಎಲ್ಲ ಕನ್ನಡಿಗರಿಗೆ ಕ್ಷಮೆ ಯಾಚಿಸಬೇಕು ಕ್ಷಮೆ ಯಾಚಿಸದೇ ಇದ್ದಲ್ಲಿ ಏನು ಇದೇ ಶುಕ್ರವಾರ ಥಗ್ಲೈಟ್ ಸಿನಿಮಾ ಕರ್ನಾಟಕ ರಾಜ್ಯದಲ್ಲಿ ಏನು ಬಿಡುಗಡೆ ಆಗ್ತಿದೆ ಆ ಚಲನಚಿತ್ರವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದ ಎಲ್ಲ ಕಾರ್ಯಕರ್ತರುಗಳು ತಡೆ ಹಿಡಿಯುತ್ತೇವೆ ಅದೇ ರೀತಿ ಬೆಳಗಾವಿ ವಿಭಾಗೀಯ ಜಿಲ್ಲೆಗಳಾದಂತಹ ಧಾರವಾಡ ಬೆಳಗಾವಿ ಗದಗ ಬಾಗಲಕೋಟೆ ಹಾಗೂ ವಿಜಯಪುರದಲ್ಲಿ ಈ ಚಿತ್ರವನ್ನು ಸಂಪೂರ್ಣವಾಗಿ ನಿಷೇಧ ಮಾಡ್ತೇವೆ ಈ ಕೂಡಲೇ ಕಮಲ್ ಅವರು ಎಚ್ಚೆತ್ತುಕೊಳ್ಬೇಕು ಹಾಗೂ ಕನ್ನಡಿಗರಿಗೆ ನಾನು ಕ್ಷಮೆ ಕೇಳಬೇಕಂತ ಹೇಳ್ತಾ ಇದ್ದೇನೆ ಒಂದು ವೇಳೆ ಅವರು ಕ್ಷಮೆ ಕೇಳಲಾರದನೆ ಏನಾದರೂ ಈ ಚಲನಚಿತ್ರ ಕರ್ನಾಟಕ ರಾಜ್ಯದಲ್ಲಿ ಮತ್ತು ಬೆಳಗಾವಿ ವಿಭಾಗೀಯ ಜಿಲ್ಲೆಗಳಲ್ಲಿ ಏನಾದರೂ ಪ್ರದರ್ಶನಗೊಂಡಿದ್ದೇ ಆದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲ ಕಾರ್ಯಕರ್ತರುಗಳು ಅಂಥ ಚಿತ್ರಮಂದಿರ ಮತ್ತು ಮಲ್ಟಿಪ್ಲೆಕ್ಸ್ ಹಾಲ್ಗಳಿಗೆ ನುಗ್ಗಿ ಅಲ್ಲಿ ನಮ್ಮದೇ ಆದಂಥ ಕನ್ನಡತನವನ್ನು ಮೆರಿತೀವಿ ಅಂತ ಹೇಳ್ತಾ ಇದ್ದೇವೆ ಆ ದಿನ ಅಲ್ಲಿ ಆಗತಕ್ಕಂಥ ಎಲ್ಲ ನಷ್ಟಗಳಿಗೆ ಏನು ಚಲನಚಿತ್ರ ಪ್ರದರ್ಶನ ಮಾಡಿರ್ತಾರೆ ಆ ಮಾಲೀಕರೇ ನೇರ ಹೊಣೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ ಅದೇ ರೀತಿ ಕನ್ನಡ ಚಲನಚಿತ್ರ ವಿತರಕರು ತಮ್ಮ ಲಾಭಕ್ಕಾಗಿ ಏನು ಕನ್ನಡದ ಭಾಷೆಯನ್ನು ಅವಮಾನ ಮಾಡಿದಂಥ ಕಮಲ್ ಅವರ ಚಿತ್ರವನ್ನು ಏನಾದರೂ ಅವರು ಲಾಭಕ್ಕಾಗಿ ಬಿಡುಗಡೆ ಮಾಡಿದ್ದೆ ಅದರಲ್ಲಿ ಅಂಥ ಚಲನಚಿತ್ರ ವಿತಕರ ಕಚೇರಿಗೂ ಸಹ ನಾವು ದಾಳಿಯನ್ನು ಮಾಡಿ ಅವರಿಗೆ ತಕ್ಕ ಪಾಠವನ್ನು ಕಲಿಸ್ತೇವೆ ಅಂತ ಹೇಳ್ತಾ ಇದ್ದೇವೆ ಅದೇ ರೀತಿಯಾಗಿ ಭಾರತ ಚಲನಚಿತ್ರರಂಗದ ಯಾವುದೇ ನಟನಾಗಲಿ ಎಲ್ಲ ಪ್ರಾಂತಗಳ ಭಾಷೆಗಳ ವಿಚಾರವಾಗಿ ಅವರು ಗೌರವದಿಂದ ಕಾಣಬೇಕು ಎಲ್ಲೇ ಒಂದು ಕಡೆ ತಮ್ಮ ಚಲನಚಿತ್ರದ ಪ್ರದರ್ಶನಕ್ಕಾಗಿ ಅಥವಾ ಎಲ್ಲೇ ಒಂದು ಪ್ರಚಾರದ ಗೀಳಿಗಾಗಿ ಯಾವುದೇ ಪ್ರಾಂತದ ಭಾಷೆಯನ್ನು ಹಿನಾಯವಾಗಿ ಮಾತನಾಡೋದು ಮತ್ತು ಆ ಭಾಷೆಯ ಇತಿಹಾಸವನ್ನು ತಿಳಿಯಲಾರದೆ ಏನು ಹೇಳಿಕೆಯನ್ನು ಕೊಡೋದು ಮಾಡ್ತಿದ್ದಾರೆ ಅದು ಸಂಪೂರ್ಣವಾಗಿ ನಿಲ್ಲಬೇಕಂತೇಳಿ ಇವತ್ತಿನ ದಿನ ಈ ಮೂಲಕ ನಾನು ಅವರೆಲ್ಲರಿಗೂ ಎಚ್ಚರಿಕೆಯನ್ನು ನೀಡ್ತಾ ಇದ್ದೇನೆ